ಜೀವನ್ ಭೀಮನಗರದಲ್ಲಿ ಆದಿಪರಾಶಕ್ತಿ ರಥೋತ್ಸವ, ಧರ್ಮಾಧಿಕಾರಿ ನಾರಾಯಣಪ್ಪನವರ ನೇತೃತ್ವ.
ಈಕೆ ಜಗನ್ಮಾತೆ ಆದಿಪರಾಶಕ್ತಿ. ಈಕೆಯ ದೇಗುಲ ಇರೋದು ಬೆಂಗಳೂರು ನಗರದ ಜೀವನ್ ಭೀಮನಗರದಲ್ಲಿ. ಇಲ್ಲಿ ನಿನ್ನೆ ನಡೆದ ರಥೋತ್ಸವ ದೈವಿಕ ಕಳೆಯನ್ನೇ ಧರೆಗಿಳಿಸಿದಂಥ ವಾತಾವರಣವನ್ನು ಅಲ್ಲಿ ನಿರ್ಮಿಸಿತ್ತು. 48ನೇ ವರ್ಷಾಚರಣೆಯ ಅಂಗವಾಗಿ 72 ಅಡಿ ಎತ್ತರದ ರಥೋತ್ಸವವನ್ನು ಇಲ್ಲಿ ಏರ್ಪಡಿಸಲಾಗಿತ್ತು. ಸ್ಥಳೀಯ ಧಾರ್ಮಿಕ ನಾಯಕರಾದ ಧರ್ಮಾಧಿಕಾರಿ ನಾರಾಯಣಪ್ಪನವರ ನೇತೃತ್ವದಲ್ಲಿ ಈ ಅದ್ಭುತ ರಥೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ಅದೇ ನೆರೆಯ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ತಮಿಳುನಾಡಿನಿಂದ ವಿವಿಧ ಧಾರ್ಮಿಕ ಜನಪದ ಕಲಾ ತಂಡಗಳು ಇದರಲ್ಲಿ ಭಾಗವಹಿಸಿದ್ದವು. ಸುಮಾರು ದಿನಗಳ ಕಾಲ ನಡೆದ ಈ ಉತ್ಸವದಲ್ಲಿ ಸಾವಿರಾರು ಜನ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಧರ್ಮಾಧಿಕಾರಿ ನಾರಾಯಣಪ್ಪನವರು ನಮ್ಮ INA TVಯೊಂದಿಗೆ ಮಾತನಾಡಿ ಹೇಳಿದ್ದು ಹೀಗೆ.
ಆದಿಪರಾಶಕ್ತಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ 42ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ಅಮ್ಮನವರ ಸನ್ನಿಧಾನದಲ್ಲಿ ತುಂಬ ವಿಶೇಷವಾಗಿ ವಿಶಿಷ್ಟವಾಗಿ 9 ದಿನದಿಂದ ಅನ್ನದಾನ, 9 ದಿನದಿಂದ ಕಾರ್ಯಕ್ರಮಗಳು ನಡೀತು. ಇವತ್ತು ಕೊನೆಯ ದಿನ ರಥೋತ್ಸವ. ಈ 63 ಅಡಿ ರಥೋತ್ಸವ ಬೆಂಗಳೂರು ನಗರದ ಒಳಗಡೆ ಯಾರು ಮಾಡೋಕ್ಕಾಗಲ್ಲ, ಯಾಕೆ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ. ಆದ್ರೇನು ನಾವು ರಿಕ್ವೆಸ್ಟ್ 35 ವರ್ಷದಿಂದ ನಾವು ಮಾಡ್ತಾ ಇರೋದಕ್ಕೋಸ್ಕರಾಗಿ ನಮಗೊಂದು ಸ್ವಲ್ಪ ಪರ್ಮಿಷನ್ ಕೊಡುವಂಥ ಸಂದರ್ಭ ಇದೆ. ಆದ ಕಾರಣ ಇವತ್ತಿನ ದಿನ ಅಮ್ಮನವರ ರಥೋತ್ಸವ ಇದೆ. ಕೇರಳದಿಂದ ನೋಡಿ, ನೀವೆಲ್ಲ ನೋಡ್ತಾ ಇದ್ದೀರಾ, ಒಂದು ಇದು ಬಂದಿದೆ. ತಮಿಳ್ನಾಡಿಂದ ಮೇಳತಾಳಗಳು ಬಂದಿದೆ, ಆಂಧ್ರದಿಂದ ಒಂದು ಕಲೆ ಎಲ್ಲ ಬಂದಿದೆ, ಕರ್ನಾಟಕದಿಂದ ನಾದಸ್ವರಗಳಿದೆ. ಈ ಥರ ಎಲ್ಲ ಕಾರ್ಯಕ್ರಮವನ್ನು ಈ ರಥೋತ್ಸವದಲ್ಲಿ ಮಾಡ್ತೀವಿ. ಈ ರಥೋತ್ಸವ ಈ ನಮ್ಮ ಭಕ್ತಾದಿಗಳು, ನಮ್ಮ ಭೀಮಾನಗರ, ಆನಂದಪುರ, ಸುಧಾಮ್ ನಗರದಲ್ಲಿರುವಂಥ ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮನ ನಡೆಸಿಕೊಡ್ತಾ ಇದ್ದಾರೆ. ನಮ್ಮ ದೇವಸ್ಥಾನದ ಭಕ್ತರುಗಳು, ನಮ್ಮ ದೇವಸ್ಥಾನದ ಸೇವಾಕರ್ತರುಗಳು, ನಮ್ಮ ದೇವಸ್ಥಾನದಲ್ಲಿ ಇರುವಂಥ ವಾಲಂಟಿಯರ್ಸ್ಗಳಿಂದಾನೆ ಈ ಕಾರ್ಯಕ್ರಮ ನಡೀತಾ ಇದೆ. ಯಾಕಂದರೆ ಈ ವರ್ಷ ವಯಸ್ಸಾಗೋದು 70 ವಯಸ್ಸು, ಇದಕ್ಕೆ ಮೇಲೆ ನಾವು ಮಾಡೋದಂಥ ಶಕ್ತಿ ಇಲ್ಲ. ಆದ್ರೇನು ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಮ್ಮ ಹೆಣ್ಣು ಮಕ್ಕಳುಗಳು ಮತ್ತು ನಮ್ಮ ದೇವಸ್ಥಾನದಲ್ಲಿ ಎಲ್ಲ ಸೇವಾಕರ್ತರು ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರಿಗೆ, ಅವ್ರ ಕುಟುಂಬದವ್ರಿಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ. ಈ ಮಾಧ್ಯಮ ನೋಡಿದಂಥ ಎಲ್ಲ ಪ್ರೇಕ್ಷಕರು ಬಂದು ಆದಿಪರಾಶಕ್ತಿ ಆಶೀರ್ವಾದ ತಗೊಳ್ಳಿ. ಯಾಕಂದರೆ 42 ಅನ್ನೋದು ತುಂಬ ವಿಶೇಷ. 42 ಅನ್ನೋದು 6, 6 ಬಂದರೆ ಸಿದ್ಧಿ. ಸಿದ್ಧಿ ಮಾಡಿದ್ರ ಅಂದರೆ ಅಮ್ಮನ ದೇವಸ್ಥಾನದಲ್ಲಿ ಯಾರು ಏನು ಬೇಡ್ಕಂತೀರೋ ಅದು ನೆರವೇರುತ್ತೆ ಅಂತ ಆದಿಪರಾಶಕ್ತಿ ದೈವವಾಣಿಯಲ್ಲಿ ಹೇಳಿದೆ. ಆದ ಕಾರಣ ಇದಕ್ಕೆ ಮೇಲೆ ಅಮ್ಮನವರ ದೇವಸ್ಥಾನದಲ್ಲಿ ಯಾರು ಬಂದು ಏನ್ ಬೇಡ್ಕೊಂಡ್ರೇನೋ ಖಂಡಿತವಾಗ ಅವ್ರ ಸಿದ್ಧಿ ಆಗುತ್ತೆ. ಆದ ಕಾರಣ ಎಲ್ಲಾರು ಬನ್ನಿ, ಅಮ್ಮನವರ ಆಶೀರ್ವಾದ ಪಡೀರಿ.
42ನೇ ವಿಶೇಷ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ರು ನಿನ್ನೆ ಮಠಾಧಿಪತಿಗಳೆಲ್ಲ?
ಮಠಾಧಿಪತಿಗಳು ನಮ್ಮ
ಚುಂಚನಗಿರಿ.
ಬಾಲಗಂಗಾಧರ ಸ್ವಾಮೀಜಿ ಅವರು ಚಿಕ್ಕವರು ಮಠಾಧಿಪತಿಗಳು ಬಂದಿದ್ರು.
ಚುಂಚನಗಿರಿ, ಚುಂಚನಗಿರಿ.
ನಿರ್ಮಲಾನಂದ ಸ್ವಾಮೀಜಿಗಳು ಬಂದಿದ್ರು. ಆಮೇಲೆ ಬೇಲಿ ಮಠದ ಸ್ವಾಮೀಜಿಗಳು ಬಂದಿದ್ರು. ವಿಭೂತಿಪುರ ಮಹಾ ಸಂಸ್ಥಾನದ ಬಂದಿದ್ರು. ಈಗ ಆನೇಕಲ್ಲಿಂದ ಸ್ವಾಮೀಜಿ ಬರ್ತಾ ಇದ್ದಾರೆ. ಮುಖ್ಯವಾದ ಗಣತಿಗೆಲ್ಲ ತುಂಬಾ ಜನ ಬಂದು ಹೋದ್ರು. ಯಾಕೆಂದ್ರೆ ಅವ್ರ ಹೆಸರುಗಳೆಲ್ಲ ನಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲಾರು ಬರ್ತಾರೆ, ಎಲ್ಲಾರು ಹೋಗ್ತಾರೆ, ಯಾರು ನಮಗೆ ಮುಖ್ಯ ಅಲ್ಲ. ಮುಖ್ಯವಾಗಿ ಬೇಕಾದ್ರೆ ಗುರುಗಳ ದರ್ಶನ, ಗುರುಗಳ ಆಶೀರ್ವಾದ. ಗುರು ಆಶೀರ್ವಾದ ಇದ್ರೆ ಎಲ್ಲಾ ಕಾರ್ಯ ಸಿದ್ಧಿ ಆಗುತ್ತೆ. ಆದ ಕಾರಣ ನಾವು ಗುರುಗಳಿಗೆ ತುಂಬಾ ಮುಖ್ಯತ್ವ ಕೊಡುವಂತ ಸ್ಥಳ ಅಂದ್ರೆ ಆದಿಪರಾಶಕ್ತಿ. ಯಾಕೆಂದ್ರೆ ಮೇಲ್ಮರುವತ್ತೂರ್ ಅಡಿಗಳಾರ್ ಗಂಗಾರ ಅಡಿಗಳಾರ್ ಅವರು ನಮ್ಮನ್ನ ಯುವಕರ ಅಧ್ಯಕ್ಷರು ಮಾಡಿದ್ರು 40 ವರ್ಷಕ್ಕೆ ಮೊದಲು. ಅವತ್ತಿಂದ ಇವತ್ತವರೆಗೂ ಕಾರ್ಯಕ್ರಮಗಳನ್ನ ನಾವು ಯಶಸ್ವಿಯಾಗಿ ಮಾಡ್ಕೊಂಡ್ಬರೋ ಕಾರಣ ಗುರು ಆಶೀರ್ವಾದ. ಇವತ್ತೆಲ್ಲಾ ಗುರುಗಳು, ಎಲ್ಲಾ ಸ್ವಾಮೀಜಿಗಳು ಬಂದು ನಮ್ಮ ಸನ್ನಿಧಾನದಲ್ಲಿ ಬಂದು ಹೋಗ್ತಾ ಇದ್ದಾರೆ. ಈ ತರ ಸ್ವಾಮೀಜಿಗಳು ಇಲ್ಲ ಅನ್ನೋದಿಲ್ಲ. ಪೇಜಾವರ ಸ್ವಾಮೀಜಿಗಳು ಬಂದಿದ್ದಾರೆ, ಹೊರನಾಡು ಅನ್ನಪೂರ್ಣೇಶ್ವರಿ ಸ್ವಾಮೀಜಿಗಳು ಬಂದಿದ್ದಾರೆ, ಮತ್ತೆ ರವಿಶಂಕರ್, ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಅವರು ಬಂದಿದ್ದಾರೆ, ಮತ್ತೆ ಹೊರನಾಡು ಅನ್ನಪೂರ್ಣೇಶ್ವರಿ ಜೋಶಿ ಅವರು ಬಂದಿದ್ದಾರೆ. ಈ ತರ ಎಲ್ಲಾ ಒಂದು ಮಠಾಧಿಪತಿಗಳು ಬಂದು ಈ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ದೇವಸ್ಥಾನ ಬಂದ್ರೆ ಅದೇ ಚಿತ್ರನಟರಾದ ರಾಜ್ಕುಮಾರ್ ಬಂದಿದ್ದಾರೆ, ಶಿವರಾಜ್ ಕುಮಾರ್ ಬಂದಿದ್ದಾರೆ, ಮತ್ತೆ ಇನ್ನೂ ಮುಖ್ಯವಾದ ವಿಷ್ಣುವರ್ಧನ್ ಭಾರತಿ ಬಂದಿದ್ದಾರೆ, ಜಯಂತಿ ಅವರು ಬಂದಿದ್ದಾರೆ. ಇವರೆಲ್ಲ ಬಂದು ಅಮ್ಮನವರ ಆಶೀರ್ವಾದ ತಗೊಂಡಿದ್ದಾರೆ. ಎಲ್ಲಾರು ಬನ್ನಿ, ಆ ತಾಯಿ ಆಶೀರ್ವಾದ ಪಡೀರಿ ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಸರ್, ಇತ್ತೀಚೆಗೆಲ್ಲ ಧಾರ್ಮಿಕತೆ ಬಗ್ಗೆ ಈಗ ಇತ್ತೀಚೆಗೆ ನೋಡ್ತಾ ಇದ್ದೀರಾ, ಧಾರ್ಮಿಕ ದೇವಾಲಯಗಳು ಮತ್ತೊಂದು ಈಗ ಧರ್ಮಸ್ಥಳದ ವಿಚಾರ ತಮ್ಮ ಅಭಿಪ್ರಾಯ ಏನು ಸರ್?
ನಾವ್ ಹೇಳ್ತಾ ಇರೋದು ಇಷ್ಟೇ, ಏನಂತ ಹೇಳಿದ್ರೆ ಧರ್ಮಕ್ಕೆ ಯಾವತ್ತಿದ್ರೂ ಸೋಲಿಲ್ಲ. ಧರ್ಮ ಮಾಡಿದಂಥವ್ರಿಗೆ ಯಾವತ್ತೂ ಗೆಲುವೇ ಹೊರತು ಸೋಲಿಲ್ಲ. ಎಲ್ಲ ಯಾವುದೋ ಒಂದು ಪ್ರಪಗಂಡ ಮಾಡಿಸ್ತಾ ಇದ್ದಾರೆ ಹಿಂದೂ ಸಮುದಾಯನ ಒಂದು ಇದು ಮಾಡ್ಬೇಕು ಅಂತ. ಖಂಡಿತ ಈ ಜನ್ಮದಲ್ಲಿ ಇನ್ನ ಎಷ್ಟೇ ಯುಗ ಬಂದ್ರೇನು ಹಿಂದೂ ಸಮುದಾಯನ ಯಾರಿಂದನೂ ಯಾವತ್ತೂ ಯಾವಾಗೂ ಅಳ್ಸಕ್ಕಾಗಲ್ಲ ಅನ್ನೋದು ಇದು ದೃಢವಾದ ಒಂದು ನಂಬಿಕೆ. ಇಷ್ಟೇ ನಾನು ಹೇಳ್ಬೇಕಾಗಿರೋದು, ಬೇರೆ ಏನೂ ಇಲ್ಲ. ಹಿಂದೂ ಸಮುದಾಯನ ಯಾರು ಅಳ್ಸಕ್ಕಾಗಲ್ಲ, ಅಳ್ಸೋಕ್ ಹೋಗಕ್ಕೂ ಹೋದವ್ರು ಬಿಡೋದಿಲ್ಲ ಭಗವಂತ, ದೇವರೊಬ್ಬನೇ. ಆದ್ರೆ ಅದನ್ನೆಲ್ಲ ಬೇರೆ ಬೇರೆ ಮಾಡ್ಕೊಂಡ್ರೆ ನಾವೆಗಳೇ. ಆದ್ರೆ ಆ ಭಗವಂತನ ಹಿಂದೂ ಸಮುದಾಯ ಯಾವತ್ತು ಯಾವಾಗೂ ಎಲ್ಲಿನೂ ಶಿಖರ ತರ ಬೆಳೆದಿತ್ತೆ, ಅದು ಇಳಿಯಲ್ಲ ಅಂತ ಹೇಳುವಂಥದ್ದು ನನ್ನ ಮನಸಾರ ಹೇಳುವಂಥ ಮಾತು.
ಸರ್, ಪೊಲೀಸ್ ಸಿಬ್ಬಂದಿ ಮತ್ತೆ.
ಸಹಾಯ ಮಾಡಿಕೊಟ್ಟಿದ್ದಾರೆ ನಿಮಗೆ ರಥ ಎಳೆಯಕ್ಕೆ?
ಸ್ವಾಮಿ?
ಬೆಸ್ಕಾಂ ಅವರು ಮತ್ತೆ ಪೊಲೀಸ್ ಇಲಾಖೆ
ಇಲ್ಲ, ಬೆಸ್ಕಾಂ ಅವರು ನಮಗೆ ಪ್ರತಿ ವರ್ಷ, ಯಾಕಂದ್ರೆ ಇವತ್ತು ನಿನ್ನೆ ಅಂತ ಮಾಡಿದ್ರೆ ಅಂದ್ರೆ ಖಂಡಿತ ಕೊಡ್ತಾ ಇದ್ದಿಲ್ಲ ಅವರು ಈ ಕಾರ್ಯಕ್ರಮಗಳಿಗೆಲ್ಲ. 37 ವರ್ಷದಿಂದ ಇದ್ದೇರೆ ಹೇಳ್ತಾ ಇದ್ರಿ. ಅವಾಗ 108 ಅಡಿ ಇತ್ತು. ಇವಾಗ ನಮಗೆ ಭಯ ಬಂದು ಬರೀ 54 ಅಡಿಗೆ ನಾವು ಇಳಿಸಿದ್ದೀವಿ. ದಯವಿಟ್ಟು ಆದ ಕಾರಣ ಆ ಬೆಸ್ಕಾಂ ಅವ್ರು ಬಂದು ಎಲ್ಲ ಕರೆಂಟ್ಗಳೆಲ್ಲ ಕಟ್ ಮಾಡಿರ್ತಾರೆ ಸಂಜೆವರೆಗೂ. ಆ ಸಂಜೆ ಆಗ್ತಾ ಇದ್ದಂಗೆ ತಿರ್ಗಾ ನಾವೇನ್ ಮಾಡ್ತೀವಿ, ಎಲ್ಲ ಕಲೆಕ್ಷನ್ ಅವರೇ ಕೊಟ್ಕೊಂಡ್ ಬಂದ್ಬಿಡ್ತಾರೆ. ಅವ್ರಿಗೂ, ಕಾರ್ಪೊರೇಷನ್ ಅವ್ರಿಗೂ, ಮತ್ತೆ ಕೆಇಬಿನವ್ರಿಗೂ, ಮತ್ತೆ ಇಲ್ಲಿ ಕೇಬಲ್ನವ್ರಿಗೂ, ಇಲ್ಲಿ ಎಲ್ಲ ಪೊಲೀಸ್ ಆಫೀಸ್ ಪೊಲೀಸ್ನವ್ರಿಗೂ ಎಲ್ಲಾರ್ಗು ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಈ ಥರ ವರ್ಷ ವರ್ಷ ಮಾಡೋಕ್ಕೆ ನಮಗೆ ನಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು, ಆ ಒಂದು ಹೆಲ್ಪ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಓಂ ಶಕ್ತಿ.
ಗಜೇಂದ್ರ ಸ್ವಾಮಿ ಅವರು ಈ ಸರಿ ಕರ್ಗ ಹೊತ್ತು ಎಲ್ಲ ಬೀದಿಗಳಲ್ಲಿ ಭಕ್ತರಿಗೆ ಇದಾಯ್ತು.
ಈ ಸಲ ನಮ್ಮ ಮಗ ಮೂರನೇ ವರ್ಷ ಕರಗ ಎತ್ತಿದ್ರು, ತುಂಬಾ ವಿಜೃಂಭಣೆಯಾಗಿ ಕರಗ. ಅದೇ ರೀತಿ ನಾನು 36 ವರ್ಷ ಎತ್ತೆ, ಅವನು ಇನ್ನು 36 ವರ್ಷ ಎತ್ತಲಿ ಅಂತ ಹೇಳ್ಬಿಟ್ಟು ನಾನು ಮನ್ಸಾರ ಬೇಡ್ಕೊತೀನಿ. ಇದೇ ತರ ಕಾಯಿ ಕಾಯಿ ಇಲ್ಲಿ ನಡೆಯುವಂಥ ಕಾರ್ಯಕ್ರಮ ಎಲ್ಲ ಅವನೇ ಇದ್ದು ಮಾಡಬೇಕು ಅನ್ನೋದೇ ನಮ್ಮ ಆಸೆ.